11:45 ಆಗಿತ್ತು. ನಾಡಪ್ರಭು ಕೆಂಪೇಗೌಡ ಮೆಟ್ರೋ ಸ್ಟೇಷನ್, ಮೆಜೆಸ್ಟಿಕ್ ಸಂಪೂರ್ಣ ಶಾಂತವಾಗಿತ್ತು. ಸ್ವಲ್ಪ ಕ್ರೀಪಿ ಅನ್ಸು ಹಾವ ಹ್ಯಾವ. ಸಂಜಯ್ IT ಕೆಲಸ ಮಾಡೋ ಹುಡುಗ, ಅವನ ಫ್ರೆಂಡ್ ವಿನಯ್. ಮೆಟ್ರೋ ಅಂದ್ರೆ ಜಾಸ್ತಿ ಇಷ್ಟ. ಇವರು ಲಾಸ್ಟ್ ಟ್ರೈನ್ ಹಿಡಿಯೋಕೆ ಪ್ಲಾಟ್ಫಾರ್ಮ್ 2ಗೆ ಓಡ್ತಾ ಬಂದ್ರು. ಪ್ಲಾಟ್ಫಾರ್ಮ್ ಆಲ್ಮೋಸ್ಟ್ ಖಾಲಿ. ಒಂದು ಟ್ರೈನ್ ನಿಂತಿತ್ತು. ಲೈಟ್ಗಳು ಡಿಮ್ ಆಗಿ ಮಧ್ಯ ಮಧ್ಯೆ ಫ್ಲಿಕರ್ ಆಗ್ತಾ
ಏನ್ ಗುರು, 11:45 ಆಯ್ತು. ಲಾಸ್ಟ್ ಮೆಟ್ರೋ ಮಿಸ್ ಆಗೋದಿಲ್ಲಲ್ವಾ?
ಚಿಲ್ ಬ್ರೋ, ಒಂದು ಟ್ರೈನ್ ಇದೆ ಪ್ಲಾಟ್ಫಾರ್ಮ್ 2 ಅಲ್ಲಿ, ಬೈಯಪ್ಪನಹಳ್ಳಿ ರೂಟ್. ಬಾ ಬೇಗ.
ಬ್ರೋ, ಇದು ಖಾಲಿ ಕಾಣ್ತಿದೆ ಕಣೋ. ಲೈಟ್ ಡಲ್ ಡಲ್ ಆಗ್ತಿದೆ. ತುಂಬಾ ಅಸಹಜ ಎನಿಸ್ತಿದೆ.
ಮಗ, ನೈಟ್ ಮೆಟ್ರೋ ಅಲ್ಲಿ ಹೀಗೆ ಶಾಂತ ಇರುತ್ತೆ. ಸ್ವಲ್ಪ ಸ್ಕೇರಿ ಫೀಲಿಂಗ್ ಬರ್ತಿದೆ.
ವೈಟ್, ಆ ಲೇಡಿ ನೋಡು. ವೈಟ್ ಡ್ರೆಸ್ ಹಾಕೊಂಡು ಎಂಪ್ಟಿ ಪ್ಲಾಟ್ಫಾರ್ಮ್ನಿಂದ ಬರ್ತಾ ಇದ್ದಾಳೆ.
ಮಚ, ನಿನ್ನ ಘೋಸ್ಟ್ ಸ್ಟೋರೀಸ್ ಈಗ ಬೇಡ, ಮೂಡಿಲ್ಲ.
ಆಯ್ತು. ಇವರಿಬ್ರು ಬೋಗಿಗೆ ಎಂಟ್ರಿ ಕೊಟ್ರು. ಆದ್ರೆ ಅವ್ರ ಜೊತೆಗೆ ಒಬ್ಬಳು ಮಾತ್ರ ಬರ್ತಾಳೆ, ವೈಟ್ ಡ್ರೆಸ್ ಹಾಕೊಂಡ ಲೇಡಿ. ಬೋಗಿ ಒಳಗೆ ಆ ಮೌನ ನ್ಯಾಚುರಲ್ ಆಗಿ ಕಾಣಿಸ್ಲಿಲ್ಲ. ಟ್ರೈನ್ ಸೌಂಡು, ಟ್ರ್ಯಾಕ್ ಮೇಲೆ ಓಡೋ
ಅವಳು ನಾಲ್ಕು ಸೀಟ್ ಮುಂದೆ ಕುಳಿತುಕೊಂಡಿದ್ದಾಳೆ. ತಿರುಗಿ ನಗ್ತಾ ಇದ್ದಾಳೆ. ತುಂಬಾ ವಿಚಿತ್ರ ಸ್ಮೈಲು.
ಎಲ್ಲಿ ಬ್ರೋ? ನಾನು ಯಾರನ್ನೂ ನೋಡ್ಲಿಲ್ಲ ಮಚ.
ಜಾಸ್ತಿ ಕ್ಲಿಯರ್ ಆಗಿ ಕಿವಿಗೆ ಶಾರ್ಪ್ ಆಗಿ ಬಡಿತಾ ಇತ್ತು. ಆ ಲೇಡಿ ಮುಂದೆ ಕುಳಿತಿದ್ಲು. ತಲೆಯನ್ನು ಮುಂದೆ ಇಟ್ಕೊಂಡ್ರು ಏನೋ ಇವರ ಬಗ್ಗೆ ಗೊತ್ತಿದ್ದಂತೆ ಅನಿಸುತ್ತಿತ್ತು. ಹಠಾತ್ ಅನೌನ್ಸ್ಮೆಂಟ್ ಸ್ಪೀಕರ್ ಕ್ರ್ಯಾಕ್ ಕ್ರ್ಯಾಕ್ ಅಂತ ಮಾಡ್ತು. "Next station is 7, please mind the" ಆ ಧ್ವನಿ ನಾರ್ಮಲ್ ಅನೌನ್ಸರ್ ಧ್ವನಿ ಅಲ್ಲ, ಕೋಪದ ಹಾಗೆ, ಹಾಂಟ್ ಮಾಡಿದ ಹಾಗೆ. ವಿನಯ್ ಹೇಳ್ತಾನೆ,
ಅಯ್ಯೋ, ಸ್ಪೀಕರ್ ಎರರ್ ಅನ್ಕೊಂಡೆ. ಆದರೆ ಈ ಸೌಂಡ್ ತುಂಬಾ ವಿಚಿತ್ರ ಇದೆ.
ಅವಳ ಕಾಲು ನೆಲಕ್ ತಾಕ್ತಿಲ್ಲ. ಓ ಮೈ ಗಾಡ್, ಅವಳು ಎದ್ದು ನಮ್ ಕಡೆ ಬರ್ತಾ ಇದ್ದಾಳೆ ಬ್ರೋ. ಅವಳು ಬರ್ತಾ
ವೇಟ್, ಯಾ ಎಮರ್ಜೆನ್ಸಿ ಚೈನ್ ಎಳೆಯೋದಾ?
ಚೈನಲ್ಲಿದೆ ಬ್ರೋ, ಚೈನೇ ಇಲ್ಲ.
ಟ್ರೈನ್ ಟನಲ್ ಒಳಗೆ ಹೊಕ್ಕಿತು. ಪಾನಿಕ್ ಆಗ್ಬೇಕಾದ್ರೂ ಭಯ ಫ್ರೀಸ್ ಮಾಡ್ತು. ಎಮರ್ಜೆನ್ಸಿ ಚೈನ್ ಇಲ್ಲ, ಇನ್ನೊಬ್ಬ ಪ್ಯಾಸೆಂಜರ್ ಇಲ್ಲ, ಓಡೋಕೆ ದಾರಿ ಇಲ್ಲ. ಆ ಲೇಡಿ ಫ್ಲೋಟ್ ಆಗಿ ಹತ್ತಿರ ಬಂದ್ಲು. ಸಾಫ್ಟ್ ವಾಯ್ಸ್ನಲ್ಲಿ ಹೇಳಿದ್ಲು, "ನಾಳೆ ನಿನ್ನ ಟರ್ನ್, ನಾನಾಗ ಸೀಟ್ ಕೊಡಬೇಕು." ಒಂದೇ ಕ್ಷಣದಲ್ಲಿ ಲೈಟ್ ಆಫ್. ಟ್ರೈನ್ ಸ್ಕ್ರೀಚ್ ಮಾಡಿ ಟನಲ್ ಮಧ್ಯೆ ನಿಂತಿತು. Dark silence. ಬೆಳಗ್ಗೆ ಮೆಟ್ರೋ ಸ್ಟಾಫ್ ಟ್ರೈನ್ ಟ್ರಿನಿಟಿ ಸ್ಟೇಷನ್ ಹತ್ರ ಸ್ಟಕ್ ಆಗಿರೋದು ಕಂಡ್ರು. ಒಳಗೆ ಯಾರೂ ಇರಲಿಲ್ಲ. ಸಿಸಿಟಿವಿ ಫುಟೇಜ್ ನೋಡಿ ಶಾಕ್ ಆಯಿತು. ಮಜೆಸ್ಟಿಕ್ ಪ್ಲಾಟ್ಫಾರ್ಮ್ನಿಂದ ಬೋರ್ಡ್ ಮಾಡಿದ್ದು ಒಬ್ಳು ಮಾತ್ರ, ವೈಟ್ ಡ್ರೆಸ್ ಹಾಕೊಂಡ ಲೇಡಿ. ಸಂಜಯ್ ಮತ್ತು ವಿನಯ್ ಮತ್ತೆ ಯಾರಿಗೂ ಸಿಕ್ಕಲೇ ಇಲ್ಲ. Late night metro ride cool ಅಂತ ಅನ್ಕೋಬೇಡಿ. ಕೆಲವೊಮ್ಮೆ ಆತ್ಮಗಳಿಗೆ ಅವರದೇ ಆದ ಲಾಸ್ಟ್ ರೈಡ್ಗೆ ಕಂಪನಿ ಬೇಕಾಗಿರುತ್ತೆ.